ಕೆಳಗೆ ಸ್ವಿಮ್ಮಿಂಗ್ ಪೂಲೆಲ್ಲ ಉಂಟು ನೋಡಿ. ಎರಡು ರೂಮ್ ಇದೆ. ಇದು ನಮ್ಮದು ರೂಮು, ಮಕ್ಕಳದ್ದು ಆಚೆ ಕಡೆ ಉಂಟು ನೋಡಿ. ಇದೊಂದು ಯಾವುದಂತ ಗೊತ್ತಿಲ್ಲ ನೋಡಿ. ಒಂದು ರೂಮ್ ನೋಡಿ ಇಲ್ಲಿ ಮಕ್ಕಳದ್ದು. ಇಲ್ಲಿ ಹಾಯ್ ಎಲ್ರಿಗೂ. ನಾವು ಇಲ್ಲಿ ಬಂದು ಈ ರೂಮಿಗೆ ನಾವು ಈ ರೂಮಿಗೆ ಬಂದು 2 ಡೇಸ್ ಆಯಿತು. ಅಂದರೆ ಪೆನಾಂಗಿಗೆ ಬಂದು 2 ಡೇಸ್ ಆಯಿತು. ಇವತ್ತು ಇಲ್ಲಿಂದ ಚೆಕ್ಔಟ್ ಮಾಡಲಿಕ್ಕಿದೆ. ಕೊಲಾಲಂಪುರದಲ್ಲಿ 3 ದಿನ ಇದ್ವಿ ನಾವು. ಇಲ್ಲಿ 2 ದಿನ ಪೆನಾಂಗಲ್ಲಿ. ಇವತ್ತು ಮತ್ತೊಂದು ಜಾಗಕ್ಕೆ ಹೋಗಲಿಕ್ಕೆ ಉಂಟು. ಅಂದರೆ ಒಂದೇ ಜಾಗದಲ್ಲಿ ಅಷ್ಟೊಂದು ಏನು ನೋಡಲಿಕ್ಕೆ ಇರುವುದಿಲ್ಲ, ಅದಕ್ಕೆ ನಾವು ಬೇರೆ ಬೇರೆ ಜಾಗಕ್ಕೆ ಹೋಗೋದು. ಲಾಸ್ಟ್ ಟೈಮ್ ನಾವು ಕೆನಡಾಗೆ ಹೋಗಿ ಎಲ್ಲಿ ಹೋಗಲಿಕ್ಕೆ ಆಗಲಿಲ್ಲ ಜಾಸ್ತಿ. ಅದಕ್ಕೆ ಇಲ್ಲಿ ಒಂದು ಆ ಪ್ಲ್ಯಾನ್ ಮಾಡಿದ್ದು. ಒಂದು ಕೊಲಾಲಂಪುರ ಆಯಿತು, ಪೆನಾಂಗ್ ಆಯಿತು, ಇನ್ನೊಂದು ಇದ್ದಷ್ಟು ಗೊತ್ತಿಲ್ಲ, ನೆನಪು ಮಾಡಿ ಮತ್ತೆ ಹೇಳ್ತೇನೆ. ಅಲ್ಲಿ ಹೋದಾಗ ಗೊತ್ತಾಗ್ತದಲ್ವ. ಈಗ ಈಗ ಫ್ಲೈಟಲ್ಲಿ ಹೋಗಬೇಕು. ಇವತ್ತು ನಮಗೆ ಚೆಕ್ಔಟ್ ಉಂಟು. 12 o'clock checkout, 12 ಗಂಟೆಗೆ ಚೆಕ್ಔಟ್ ಇದೆ. ಈಗೆಲ್ಲ ರೆಡಿಯಾಗಿ ಇಟ್ಟಿದ್ದೇವೆ. 11:30ಗೆ ಹೋಗೋದು. ಮತ್ತು 3 ಗಂಟೆಗೆ ಏನು ಫ್ಲೈಟ್ ಇದೆ ನಮ್ಮದು. ಅಲ್ಲಿಗೆ ಹೋಗಿ ಮತ್ತೆ ಅಲ್ಲಿಗೆ ಹೋಗಿ 2 ದಿನ ಉಂಟು ನಮಗೆ. 2 ದಿನ ಅಲ್ಲಿ ನಿಲ್ತೇವೆ ನಾವು. ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಗೊತ್ತಾಗ್ತದೆ. ಈ ವಿಡಿಯೋ ಕಂಟಿನ್ಯೂ ಮಾಡ್ತೀನಲ್ಲ, ಆವಾಗ ಗೊತ್ತಾಗ್ತದೆ. ಈಗ ಇದು ಹಾಲ್ ನೋಡಿ, ಹಾಲ್ ತೋರಿಸ್ತೀನಿ ನೋಡಿದೆ. ಇದು ಹಾಲಲ್ಲಿದ್ದೇನೆ ನಾನು. ಅಂದರೆ ರೂಮು ಒಳಗಿದೆ, ಇಲ್ಲಿ ಇಲ್ಲಿ ಒಳಗಿದೆ ನೋಡಿ, ತೋರಿಸಿದ್ದೇನಲ್ಲ ಮೊನ್ನೆ. ಮತ್ತು ಇಲ್ಲಿ ನಾನು ಹಾಲಲ್ಲಿದ್ದೇನೆ, ಇಲ್ಲಿ ಹಾಲಲ್ಲಿದ್ದೇನೆ, ತೋರಿಸ್ತೇನೆ ನೋಡಿ. ಇದು ಹಾಲು, ಊರಿನ ಹಾಗೆ ಉಂಟು ನೋಡಿ, ಊರಿನ ಹಾಗೆ ಉಂಟು. ಇಲ್ಲಿ ಹೊರಗೆ ಕೂತ್ರೆ ಉಂಟಲ್ಲ, ಇಲ್ಲಿ ಮಾಸ್ಕಿಟೋ. ನಾನಿಲ್ಲಿ ಎಡಿಟಿಂಗಿಗೆ ಇಲ್ಲಿ ಕೂತಿದ್ದೆ, ತುಂಬ ಮಾಸ್ಕಿಟೋ ಇತ್ತು. ಮಾಸ್ಕಿಟೋ ಎಲ್ಲ ಕಚ್ಚಿ ಕಚ್ಚಿ ಬಿಟ್ಟಿದೆ ನೋಡಿ. ಹೀಗೆ ಇಲ್ಲಿ ಊರಿನ ಹಾಗೆ ಉಂಟು ನೋಡಿ, ಹೀಗೆ ನೋಡಿ. ಇದೆಲ್ಲ ತೋರಿಸಿದೆಲ್ಲ ಮೊನ್ನೆ. ಅದೇ ಇದೊಂದು ಡ್ರೆಸ್ ಊರಿಂದ ತಂದದ್ದು ನಾನು, ಊರಿಂದ ಬರುವಾಗ ಅದನ್ನು ಹಾಕಿ ರೆಡಿ ಆಗಿದ್ದೇನೆ ನೋಡಿ. ಈಸಿ ಬೈಯಲ್ಲಿ ತಗೊಂಡದ್ದು ಈ ಡ್ರೆಸ್. ಮಲೇಷ್ಯಾ ಬಂದು ಕೂಡ ಒಂದು ಒಂದು ಎರಡು ಮೂರು ಫ್ಲೈಟ್ ಆಗ್ತದೆ ಇಲ್ಲಿ. ಈಗ ಏರ್ಪೋರ್ಟಿಗೆ ಬಂದಿದ್ದೇವೆ ನೋಡಿ. ಅಲ್ಲಿ ಟಾಯ್ಲೆಟಿಗೆ ಎಂತ ತಂಡಸ್ ಅಂತಲೇ ಬರ್ತಿದ್ದಾರೆ ನೋಡಿ. ಲಗೇಜ್ ಎಲ್ಲ ಹಾಕಿ ಆಯಿತು. ಲಗೇಜ್ ಎಲ್ಲ ಹಾಕಿ ಆದಮೇಲೆ ಬರುವುದು ಫ್ರೀ ಊಟಕ್ಕೆ. ನಮ್ಮ ಬುಫೆ ಉಂಟಲ್ವಾ ಏರ್ಪೋರ್ಟಲ್ಲಿ, ಎಲ್ಲಿ ಹೋದರೂ ಫ್ರೀ ಊಟ ಉಂಟಲ್ವಾ, ಇಲ್ಲಿಗೆ ಬಂದ್ವಿ. ಅಂದರೆ ಮಧ್ಯಾಹ್ನದ ಹೊತ್ತಾಗಿದೆ ಅಲ್ವಾ, ಊಟನೇ ಮಾಡಬೇಕು. ಎಷ್ಟು ಬೇಕಾದರೂ ಅಷ್ಟು ಉಂಟು. ಈ ಕೆಲವೆಲ್ಲ ಕೆಲವು ಏರ್ಪೋರ್ಟಲ್ಲಿ, ಅಂದರೆ ಕೆಲವು ಲಾಂಜಲ್ಲಿ ತುಂಬ ಒಳ್ಳೆಯದಿರ್ತದೆ ಎಲ್ಲ.
ತುಂಬ ವೆರೈಟೀಸ್ ಎಲ್ಲ ಇರ್ತದೆ, ಒಳ್ಳೆದಾಗ್ತದೆ ನೋಡಿ. ಫ್ರೂಟ್ಸು, ಚೆರಿ ಟೊಮೆಟೊ ಇದೆ ನೋಡಿ, ಅದೊಂದು <laughs> ಸಿಗುದಿಲ್ಲ ಅಲ್ಲ, ಇಲ್ಲಿ ಕೂಡ ಉಂಟು, ಸಿಗುದಿಲ್ಲ ಅಂತೆಲ್ಲ, ಇಲ್ಲಿ ಕೂಡ ಉಂಟು, ಆದರೆ ತಗೊಳ್ಳೋದಿಲ್ಲ ನಾನು. ಹಾಗೆ ಚೆರಿ ಟೊಮೆಟೊ ಮತ್ತು ಇದು ಏನೆಲ್ಲ ಉಂಟಲ್ಲ ಫ್ರೂಟ್ಸ್, ಅದೆಲ್ಲ ತಿಂದೆ. ಮತ್ತು ಎಷ್ಟು ಬೇಕಾದರೆ ಅಷ್ಟು ತಿನ್ಬೋದು. ರೈಸ್ ಎಲ್ಲ ಉಂಟು, ಬಾಯ್ಲ್ಡ್ ಎಗ್ ಎಲ್ಲ ಮಾಡಿದ್ದಾರೆ. ಅಂದರೆ ನಮ್ಮ ಫ್ಲೈಟ್ ಇರೋದು 3 ಗಂಟೆಗೆ, ಇದು ಮಧ್ಯಾಹ್ನ ಆಗಿದೆ, ಊಟದ ಟೈಮೇ ಆಗಿದೆ ಅಲ್ಲ, ಅದಕ್ಕಾಗಿ ಊಟನೇ ಮಾಡಿದ್ದು. ಮತ್ತು ಫ್ಲೈಟಲ್ಲಿ ಏನು ಕೊಡೋದಿಲ್ಲ, ಅಂದರೆ ಜಾಸ್ತಿ ಟೈಮ್ ಇಲ್ಲ ಫ್ಲೈಟಲ್ಲಿ, ಅಂದರೆ ಒಂದು 20 ಮಿನಿಟ್ಸ್ ಏನೋ ಇರೋದು. ನಾವು ಹೋಗೋದು ಪೆನಾಂಗಿಂದ ಲಂಕಾವಿಗೆ ಹೋಗ್ತಿದ್ದೇವೆ ನೋಡಿ. ಎಗ್ ಕೂಡ ಉಂಟು, ರೈಸ್, ಚಿಕನ್, ತುಂಬ ವೆರೈಟೀಸಲ್ಲಿ ಇತ್ತು. ಹಾಗಾಗಿ ಫುಲ್ ಊಟನೇ ಮಾಡಿ ಹೋದದ್ದು. ಮತ್ತು ನೋಡಿ, ಇದು ಚೂರು ಹಾಕೊಂಡದ್ದು, ಅದು ಪ್ಲೇಟಲ್ಲಿ ಜಾಸ್ತಿ ಕಾಣ್ತಾ ಉಂಟು. ಸೇಮಿಯಾ ಉಂಟಲ್ಲ ಅದು. ನಾನು ಇದು ಎಗ್ ತಿಂದೆ ನೋಡಿ, 2 ಎಗ್ ತಿಂದೆ. ತುಂಬ ಟೈಮ್ ಆಯಿತು ಎಗ್ ತಿನ್ನದೆ, ಪ್ರೋಟೀನ್ ಬೇಕಂತ 2 ಎಗ್ ಹಾಕ್ಕೊಂಡೆ. ತುಂಬ ಟೈಮ್ ನಂತರ ತಿಂದದ್ದು, ಒಂದು ತಿಂಗಳು ಜಾಸ್ತಿ ಆಯಿತಲ್ಲ ಎಗ್ ತಿನ್ನದೆ. ಜ್ಯೂಸ್ ಬೇಕಾದರೆ ಜ್ಯೂಸ್ ಉಂಟು, ಎಲ್ಲನೂ ಉಂಟು ನೋಡಿ. ಇದೆಲ್ಲ ತಿಂದು ಈಗ ಫ್ಲೈಟ್ ಒಳಗೆ ಹೋಗ್ತಿದ್ದೇವೆ. ನಾನು ಎಲ್ಲ ವಿಡಿಯೋದಲ್ಲಿ ಫ್ಲೈಟೆಲ್ಲ ಜಾಸ್ತಿ ತೋರಿಸೋದು, ಯಾಕಂದರೆ ನಮ್ಮದೊಂದು ಫ್ರೆಂಡ್ ಇದ್ದಾರೆ ಸುಮಾ ಅಂತ, ಅವರಿಗೆ ವಿಮಾನ ವಿಮಾನ ಅಂತ ಹೇಳ್ತಿರ್ತಾರೆ. ವಿಮಾನ ತುಳುವಲ್ಲಿ ವಿಮಾನ ಹೇಳೋದು. ಅವರಿಗೆ ವಿಮಾನ ನೋಡೋದಂದರೆ ತುಂಬ ಇಷ್ಟ ಅಂತೆ, ಅದಕ್ಕಾಗಿ ನಾನು ಜಾಸ್ತಿ ತೋರಿಸ್ತಾ ಇರೋದು. ನೋಡಿ, ಫ್ಲೈಟ್ ಒಳಗೆ ಬಂದ್ವಿ. ನಮಗೆ ಫ್ರಂಟಲ್ಲಿ ಸಿಕ್ಕಿತು, ಅಂದರೆ ಥರ್ಡ್ ಸೀಟೇನೋ ನಮ್ಮದಿತ್ತು.
Kembalikan meja ke tempat asal dan pastikan penutup tingkap dibuka sepenuhnya. Penggunaan peranti elektronik adalah tidak dibenarkan ketika pesawat mula bergerak untuk berlepas.
ಈಗ ಲ್ಯಾಂಡ್ ಆಗಿದೆ, ಇಳಿತಿದ್ದೇವೆ. ಜಾಸ್ತಿ ಹೊತ್ತಿರಲಿಲ್ಲ ಪೆನಾಂಗ್ ಟು ಲಂಕಾವಿಗೆ. ಈಗ ಲಗೇಜ್ ಹತ್ರ ಇದ್ದೇವೆ. ಒಂದು ಬ್ಯಾಗ್ ಬಂದಿದೆ, ನಲ್ವರದ್ದು ಬರಬೇಕಲ್ಲ. ಒಂದು ಕೆಲವು ಸಲ ಒಂದೊಂದು ಬೇಗ ಬರ್ತದೆ, ಕೆಲವು ಸಲ ಒಂದೊಂದು ಲೇಟ್ ಬರ್ತದೆ. ಅದಕ್ಕಾಗಿ ವೆಯ್ಟ್ ಮಾಡ್ತಾ ಇದ್ದೇವೆ. ಈಗ ಹೋಗ್ತಿದ್ದೇವೆ. ಲಗೇಜ್ ಎಲ್ಲ ಸಿಕ್ಕಿತು, ಇನ್ನು ಟ್ಯಾಕ್ಸಿಯಲ್ಲಿ ಹೋಗಬೇಕು. Thank you. ಕುಕ್ಕುದ ಮರ ಶೋಕುಂಡದ ಮರ ಅವರೇ ಇಂಡಿಯಾದಕ್ಕನೆ ಅವನು. ಈಗ ಲಾಡ್ಜ್ ಹತ್ತಿರ ಬಂದಿದ್ದೇವೆ. ಅಂದರೆ ಟ್ಯಾಕ್ಸಿಯಲ್ಲಿ ನಲ್ವರಿಗೆ ಆಗೋದಿಲ್ಲ, ಲಗೇಜೆಲ್ಲ ಉಂಟು ಇರ್ತದಲ್ಲ, ಅದು ಚಿಕ್ಕ ಟ್ಯಾಕ್ಸಿ ಅಲ್ಲ, ಅದಕ್ಕಾಗಿ ನಾಲ್ವರಿಗೆ ಒಟ್ಟಿಗೆ ಆಗೋದಿಲ್ಲ, ಅದಕ್ಕೆ ಇಬ್ಬಿಬ್ಬರು ಬರೋದು. ನಂದು ಮತ್ತು ಮಗಂದು ಟ್ಯಾಕ್ಸಿ ಬೇಗ ಬಂತು, ಮತ್ತು ಅವರಿಬ್ಬರು ಒಟ್ಟಿಗೆ ಬರ್ತಾರೆ, ಅವರದ್ದು ಇನ್ನು ಬರಬೇಕು. ಅವರು ಕೂಡ ಬಂದರು ನೋಡಿ. ಈಗ ನಾವು ರೂಮ್ ಹತ್ತಿರ ಬಂದಿದ್ದೇವೆ. ಹೀಗುಂಟು ನೋಡಿ, ಮೇಲೆ ಬಂದಿದ್ದೇವೆ. ಕೆಳಗೆ ಸ್ವಿಮ್ಮಿಂಗ್ ಪೂಲೆಲ್ಲ ಉಂಟು ನೋಡಿ. ಈಗ ರೂಮೆಲ್ಲ ತೋರಿಸ್ತೇನೆ. ನಮ್ಮದು ಎರಡು ರೂಮ್ ಇದೆ. ಇದು ನಮ್ಮದು ರೂಮು, ಮಕ್ಕಳದ್ದು ಆಚೆ ಕಡೆ ಉಂಟು. ಬಾಲ್ಕನಿ ಒಂದೇನೆ ಮರಟ್ ತುಲೆ ಮರಟ್ ಫ್ರೂಟ್ಸ್ ಆತಿ ಏನ ಒಂದು ಏನನ್ನ ಗೊತ್ತಿಜ್ಜದು ಓ ಫ್ರೂಟ್ನ ನೋಡಿ. ನಾನೀಗ ಬಾಲ್ಕನಿಗೆ ಬಂದೆ ನೋಡಿ. ಹೀಗೆ ಉಂಟು ಬಾಲ್ಕನಿ ಹೊರಗಡೆ. ಆಚೆ ಕಡೆ ರೋಡ್ ಉಂಟು, ಏನೋ ಎಲ್ಲ ಗಿಡ ಎಲ್ಲ ಗಿಡ ಮರಗಳೆಲ್ಲ ಇದೆ. ಯಾವುದಂತ ಗೊತ್ತಿಲ್ಲ. ನೋಡುವಾಗ ಇದು ಅಡಿಕೆ ಮರ ಉಂಟಲ್ಲ ಹಾಗೆ ಉಂಟು, ಆದರೆ ಕೆಂಪು ಕೆಂಪು ಉಂಟಪ್ಪ, ಅದು ಏನೋ ಗೊತ್ತಿಲ್ಲ. ಮತ್ತು ಇದೊಂದು ಯಾವುದೋ ಗೊತ್ತಿಲ್ಲ, ಏನೋ ಹಣ್ಣಾಗಿದೆ. ಅಲ್ಲೇನು ನೋಡಿ ಮಾವಿನ ಮರ ನೋಡಿ, ಎಷ್ಟು ಚಿಕ್ಕದ್ರೆ ಎಷ್ಟು ಹೂವು ಆಗಿದೆ. ಇನ್ನು ಮಾವಿನ ಹಣ್ಣು ಆಗುವಾಗ ಎಷ್ಟು ಒಳ್ಳೆ ಕಾಣ್ಬೋದು ನೋಡಿ. ಇದೊಂದು ಯಾವುದಂತ ಗೊತ್ತಿಲ್ಲ ನೋಡಿ.
ಇದು ಬಾತ್ರೂಮ್ ನೋಡಿ ಹೀಗುಂಟು. ಒಂದು 2 ದಿನಕ್ಕೆಲ್ಲ ನಡೀತದೆ ಹೇಗಿದ್ದರು. ಸ್ವಿಮ್ಮಿಂಗ್ ಪೂಲೆಲ್ಲ ಇದೆ ನೋಡಿ. ಇಲ್ಲಿ ಟೈಮ್ ಇದ್ದರೆ ಮಾತ್ರ ಬರೋದು, ಇಲ್ಲಾಂದರೆ ಇಲ್ಲ, ಟೈಮ್ ಇಲ್ಲ, ಸಿಗೋದಿಲ್ಲ ಅಂತ ಕಾಣ್ತದೆ 2 ದಿನದಲ್ಲಿ, ನೋಡಬೇಕು. ಮತ್ತು ಇನ್ನೊಂದು ರೂಮ್ ನೋಡಿ ಇಲ್ಲಿ ಮಕ್ಕಳದ್ದು. ಇಲ್ಲಿ ಸಿಂಗಲ್ ಸಿಂಗಲ್ ಬೆಡ್ ಕೊಟ್ಟಿದ್ದಾರೆ, 2 ಬೆಡ್ ಕೊಟ್ಟಿದ್ದಾರೆ. ಕೆಲವು ಕಡೆ ಜಾಯಿಂಟ್ ಇರ್ತದೆ ಡಬಲ್ ಬೆಡ್, ಇಲ್ಲಿ ಸಿಂಗಲ್ ಸಿಂಗಲ್ ಕೊಟ್ಟಿದ್ದಾರೆ. ಓಕೆ ಬಾಯ್, ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye bye, thanks for watching, bye.